ಹಾಯ್, ನಾಟಿ ಕೋಳಿ ಯಾರ ಹತ್ರ ಇದೆ ಅವರೆಲ್ಲ ಈ ವಿಡಿಯೋ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ನನ್ನ ಕಡೆ ಒಂದೆರಡು ಮಾಹಿತಿ ಇದೆ. ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಎಲ್ಲರೂ ಮಾಡ್ತಾರೆ. ಆದರೂ ಕೂಡ ನಾನು ದಿನನಿತ್ಯ ಮಾಡುವಂಥದ್ದು ಶೇರ್ ಮಾಡ್ಕೊತಿದ್ದೀನಿ ನಿಮ್ಮ ಹತ್ರ. ನೋಡಿ, ಏನಿಲ್ಲ, ನೀರು ಹಿಡಿಯೋದಕ್ಕಿಂತ ಮುಂಚೆ ಎವ್ರಿ ಡೇ ಡೈಲಿ ಮಾರ್ನಿಂಗು ಈ ಥರ ನೀರು ಹಿಡಿಯೋ ಟಬ್ನ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಇಟ್ ಇಡಬೇಕು ತುಂಬ. ಅದಾದಮೇಲೆ ನಾನು ವಾರಕ್ಕೊಂದು ಸಲ ಒಂದು ಮೆಡಿಷನ್ ಯೂಸ್ ಮಾಡ್ತೀನಿ. ಅದು ನೋಡಿ, Turmericpowder, ಅರಿಶಿನ ಪುಡಿ, ಅಡಿಗೆ ಅರಿಶಿನ ಯಾವ್ದಾರ ಸರಿ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ. ವಾರಕ್ಕೊಂದಿನ ಇದು ಯೂಸ್ ಮಾಡಿ. ಇದ್ರ ಇದರಿಂದ ಏನು ಎಫೆಕ್ಟ್, ಏನು ಬೆನಿಫಿಟ್ ಐತೆ ಹೇಳಿ ತುಂಬ ಜನ ಗೊತ್ತು, ಆಲ್ಮೋಸ್ಟ್ ತುಂಬ ಜನ ಗೊತ್ತಿರಲ್ಲ. ಇದು ಅರಿಶಿನ ಪುಡಿ ಒಂಥರ ಆ್ಯಂಟಿಬಯೋಟಿಕ್ ಇದ್ದಂಗೆ. ಈ ಕೋಳಿ ಇವಾಗ ನಾವೇ ನೋಡಿ, ಏನೋ ಕಫ ಗಿಫ ಕಟ್ಕೊಂಡಾಗ, ಗಂಟ್ಲು ಕೆರ್ತಾ ಇದ್ದಾಗ ಬಿಸಿನೀರಿಗೆ ತಪ್ಪರೆ ಹಾಲಿಗೆ ಅರಿಶಿನ ಪುಡಿ ಹಾಕೋ ಕುಡಿತೀವಿ, ಕುಡೀರಿ ಅಂತ ಹೇಳ್ತೀರಿ ಹಿರಿಯರೆಲ್ಲ. ಸೊ ಹಂಗೆ ಕೂಡ ಈ ಕೋಳಿಗಳು ಕೂಡ ಆ್ಯಂಟಿಬಯೋಟಿಕ್ಕು ಅಂದರೆ ರೋಗ ನಿರೋಧಕ ಶಕ್ತಿನ ಸ್ವಲ್ಪ ಹೆಚ್ಚಿಸುತ್ತೆ. ನೀರೆಲ್ಲ ಇಟ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡಿ, ಅದು ಹೋಗ್ತಾ ಹೋಗ್ತಾ ಕುಡಿಯುತ್ತೆ. ನನ್ಗೆ ಗೊತ್ತಿರೋದು ಇದು. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಮುಂದೆ ಇನ್ನೂ ಕೂಡ ಇನ್ನೊಂದು ಮಾಹಿತಿ ಇದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ subscribe ಮಾಡ್ಕೊಳ್ಳಿ. ನಿಮ್ಮ ಬೆಂಬಲ ತುಂಬ ನಮ್ಗೆ ಬೇಕಿದೆ. ಹಾಗೆ ನಿಮಗೆ ಗೊತ್ತಿರೋದು ಯಾವ್ದಾರ ಐಡಿಯಾಸ್ ಇದ್ದರೆ ನಾಟಿ ಕೋಳಿ ಬಗ್ಗೆ ಬೇರೆ ಥರ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ತಿಳಿಸ್ಕೊಡಿ. ನನಗೂ ಗೊತ್ತಿಲ್ಲ, ನಾನು ಹೊಸದು ಇವಾಗ ಮಾಡ್ತಾಯಿರೋದು, ಸೊ ತಿಳಿಸ್ಕೊಡಿ. ನೋಡ್ತಿರ್ಬೋದು ಎಲ್ಲ ಕೋಳಿಗಳು ನೋಡ್ತಾನೆ ಇದೆ, ಕುಡಿಲೋ ಬೇಡವೋ ಕುಡಿಲೋ ಬೇಡವೋ ನೀರು ಅಂತ. ಸೊ ಏನಕ್ಕೆ ಅಂದರೆ ಅದು ಸ್ಮೆಲ್ ಬರುತ್ತೆ ಸ್ಟಾರ್ಟಿಂಗಲ್ಲಿ ಹಾಕಿದ ತಕ್ಷಣ. ಸೊ ನೀರಲ್ಲಿ ಮಿಕ್ಸ್ ಆಗಿ ಮುಂಚೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮೇಲೆ ಸ್ಮೆಲ್ ಬರಲ್ಲ. ನೋಡಿ, ಎಲ್ಲ ಕುಡಿತೈತೆ. ಮರಿಗಳು ಕೂಡ ತುಂಬ ಒಳ್ಳೆಯದು. ನಾನಂತಿದ್ದು ವಾರಕ್ಕೊಂದ್ಸತಿ ಮಾಡ್ತಾ ಇರ್ತೀನಿ ಕೋಳಿಗಳಿಗೆ, ನೀರಲ್ಲಿ ಇದ್ರೆ ಇಟ್ ಇಡ್ತಾ ಇರ್ತೀನಿ. ನೋಡಿ, ನೋಡ್ತಿರ್ಬೋದು ಕುಡಿತೈತೆ. ಸೊ ಹಂಗೆ ಬನ್ನಿ ತೋಟದೊಳಗೆ ಹೋಗೋಣ. ಈ ತೋಟದೊಳಗೆ ಕೂಡ ಹೋಗ್ತಾ ಇವಾಗ ನೋಡ್ತಿರ್ಬೋದು ಪರಂಗಿ ಹಣ್ಣೆಲ್ಲ ಇದೆ, ತೋರಿಸ್ತೀನಿ ನೋಡಿ. ಇಲ್ಲಿ ಪರಂಗಿ ಹಣ್ಣು, ಪರಂಗಿಕಾಯಿ ಇದೆ. ಏನಕ್ಕಪ್ಪ ತೋರಿಸ್ತಾ ಇದೆ ಅಂದರೆ ಇದನ್ನು ಇವಾಗ ನಾನು ನೋಡ್ಕೊಳ್ಳಿ, ಮುಂದೆ ಗೊತ್ತಾಗುತ್ತೆ ಈ ಪರಂಗಿಕಾಯಿ ಏನು ತೋರಿಸ್ತಾ ಇದೆ ಅಂತ. ಸ್ಕಿಪ್ ಮಾಡಬೇಡಿ ವಿಡಿಯೋನ. ಸೊ ಇದು ನಾಟಿ ಕೋಳಿಗೆ ಯೂಸು. ಈ ಪರಂಗಿಕಾಯಲ್ಲಿ ಏನು ಪರಂಗಿಕಾಯಿ ತಿನ್ನೋದ್ರೆ ಏನು ಯೂಸ್ ಆಗುತ್ತೆ ಹೇಳಿ? ನಾವು ತಿಂದರೂ ಕೂಡ ಹೊಟ್ಟೆ ಕ್ಲಿಯರ್ ಆಗುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ಪರಂಗಿಕಾಯಿ ತಿಂದರೆ ಮತ್ತು ಕೈಯಲ್ಲಿ ಇಟ್ಟರು ಕೂಡ ಪರಂಗಿಕಾಯಿ ಪರಂಗಿನ ಕೈಯಲ್ಲಿ ತುಂಬ ಕೊಳೆ ಇರುತ್ತೆ ಅನ್ಕೊಳ್ಳಿ, ಕೈಲಿ ಹಾಕೊಂಡು ತೊಳೆದ್ರು ಕೂಡ ಕೈಯೆಲ್ಲ ಫುಲ್ ಕೊಳೆ ಎಲ್ಲ ಹೋಗ್ಬಿಡುತ್ತೆ, ಪಳ ಪಳ ಅಂತ ಉಳಿದಿರುತ್ತೆ. ಸೊ ಹಂಗೆ ಕೂಡ ಇದು ಪರಂಗಿಕಾಯಿ ಕೂಡ ತುಂಬ ಒಳ್ಳೇದು, ಆಸಿಡ್ ಥರದ್ದು. ಸೊ ಸಿಪ್ಪೆ ಸಮೇತ ಕೋಳಿಗೆ ಹಾಕ್ಬೇಕು ನೋಡಿ. ಆಲ್ರೆಡಿ ಒಂದು ಹಣ್ಣು ತಂದೆ ಹಾಕಿದ್ದೆ, ಒಂದು ಚೂರು ಬಿಟ್ಟಿಲ್ಲ, ಅದನ್ನ ತಿನ್ಕೋತಾ ಇದೆ. ಸೊ ಇದು ಕಾಯಿ, ಕಾಯಿ ಬೆರಕೆಯಲ್ಲಿರೋದು. ಇದೇನು ಮಾಡ್ತೀನಿ ಅಂದರೆ ಕಟ್ ಮಾಡಿ ಕಟ್ ಮಾಡಿ ಕೋಳಿಗಳು ಹಾಕ್ತೀನಿ. ಸೊ ಬೀಜನ ತಿನ್ನುತ್ತೆ. ಸೊ ಇದು ಒಂಥರ ಅದಕ್ಕೆ ಕೋಳಿಗೆ ಆ್ಯಂಟಿಬಯೋಟಿಕ್ ಇದ್ದಂಗೆ. ಕೋಳಿಗೆ ತುಂಬ ಒಳ್ಳೇದು ಹೆಲ್ತಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಮತ್ತು ರೋಗ ಕಂಟ್ರೋಲ್ ಮಾಡುತ್ತೆ. ನನಗೆ ತಿಳಿದ್ರೆ ತಿಳಿದ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಇದರಲ್ಲಿ ಯಾವ್ದಾರ ತಪ್ಪಿದರೆ ಕ್ಷಮೆ ಇರಲಿ, ಗೊತ್ತಿಲ್ಲ ತಪ್ಪೋ ಸರಿ ಹೇಳ್ಕೊತಾ ಇದ್ದೀನಿ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ನಾನಂತೂ ಪಪ್ಪಾಯಿನ ತುಂಬ ಹಾಕಿದ್ದೀನಿ ಗಿಡ, ಅದು ಕೋಳಿಗೋಸ್ಕರನೇ ಹಾಕಿರೋದಿಲ್ಲ. ಈ ನ್ಯಾಚುರಲ್ ಅಂದಮೇಲೆ ನ್ಯಾಚುರಲ್ ಆಗಿರಬೇಕಲ್ಲ. ಸೊ ಹಣ್ಣಿನ ಗಿಡ ಎಲ್ಲ ಹಾಕಿದ್ರೆ ಕೋಳಿಗೋಸ್ಕರನೇ. ಹಣ್ಣಿದೆ ತುಂಬ. ಈ ಪರಂಗಿನ ಒಂದು ಎರಡು ಮೂರು ಹಣ್ಣಾದ್ರು ಕೂಡ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಈ ಥರ ಕೋಳಿಗೆ ಹಾಕ್ತಾ ಇರ್ತೀನಿ. ನೋಡ್ತಿರ್ಬೋದು ನಾವು ಯಾವ ರೀತಿ ಕಟ್ ಮಾಡಿ, ಇದೇನಕ್ಕೆ ಈ ಥರ ಕಟ್ ಮಾಡಿ ಹಾಕ್ತಿರೋದಂದರೆ, ಈ ಉಂಡೆ ಒಂದೇ ಹಾಕ್ಬಿಟ್ರೆ ಒಂದು ಐದಾರು ಕೋಳಿ ಮಾತ್ರ ಅಲ್ಲಿ ತಿಂತಾ ಇರುತ್ತೆ, ಬೇರೆ ಯಾವುದು ಕೋಳಿ ಸೇರಿಸಲ್ಲ. ಸೊ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ರೆ ಎಲ್ಲ ಕೋಳಿ ಒಂದು ಎತ್ಕೊ ಎತ್ಕೊ ಹೋಗ್ತೀನಿ ಅಂತ ಸೈಡಲ್ಲಿ. ಈ ಥರ ಹಾಕಿ ಕಟ್ ಮಾಡಿ ನೋಡಿ, ಎಲ್ಲ ಎತ್ಕೊ ಎತ್ಕೊ ಹೋಗ್ಬಿಡುತ್ತೆ.
ಅದಕ್ಕೋಸ್ಕರ ಕಟ್ ಮಾಡಿ ಕಟ್ ಮಾಡಿ ಈ ಥರ ಹಾಕೋದು ನಾನು. ನೋಡ್ತಿರ್ಬೋದು ನೋಡಿ ಎಲ್ಲ ಯಾವ ರೀತಿ ತಿಂತಾಯಿದೆ. ಅಲ್ಲೊಂದು ಬ್ಯಾಚ್ ಇದೆ, ಇಲ್ಲೊಂದಷ್ಟು ತಿಂತಾಯಿದೆ. ಇದು ತುಂಬ ಕೋಳಿಗಳಿಗೆ ಒಳ್ಳೆಯದು. ಪರಂಗಿಕಾಯಿ ಮತ್ತು ಪರಂಗಿ ಎಲೆ ಹಾಕೋದು ಇದೆಲ್ಲ. ಮತ್ತು ಅರಿಶಿನ ಪುಡಿಲಿ ವಾರಕ್ಕೊಂದ್ಸಲ ಅರಿಶಿನ ನೀರಲ್ಲಿ ಅರಿಶಿನ ಹಾಕಿಡಿ. ಅದು ಅದು ಕೂಡ ಅದೆಲ್ಲ ನ್ಯಾಚುರಲ್. ಇದು ಇದೆಲ್ಲ ನ್ಯಾಚುರಲಾಗಿ ರೋಗನ ಅವಾಯ್ಡ್ ಮಾಡೋದು, ಕೋಳಿಗಳು ಬರುವ ಬರುವಂಥ ರೋಗನ. ಸೊ ಪಪ್ಪಾಯ ನೋಡಿ ಇನ್ನೊಂದಿದೆ, ಅದನ್ನ ಕಟ್ ಮಾಡಿ ಹಾಕ್ತಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹಾಕ್ಬಿಡ್ತೀನಿ. ಸೊ ಎಲ್ಲ ಮರಿಗಳು ಕೂಡ ತಿನ್ನುತ್ತೆ. ಬೀಜ ಮಾತ್ರ ಅದೇ ಕಣಕ್ಕೆ ಬಿಡಲ್ಲ. ಅದು ತಿನ್ನೋದ್ರಿಂದ ಅದೊಂಥರ ಆಸಿಡ್ ಥರ ಎಲ್ಲ ಹೊಟ್ಟೆಲೆಲ್ಲ ಅದು ಏನಿತ್ತೆ ಕ್ಲಿಯರ್ ಆಗುತ್ತೆ. ನೋಡ್ತಿರ್ಬೋದು ನೋಡಿ ಯಾವ ರೀತಿ ತಿಂತ ಇದೆಲ್ಲ ಪರಂಗಿನ. ಒಂದು ಚೂರು ಬಿಡಲ್ಲ, ಎಲ್ಲ ತಿನ್ಕೊಳ್ಳುತ್ತೆ. ನೋಡ್ತಿರ್ಬೋದು. ಸೊ ಪ್ಯೂರ್ ನಾಟಿ ಕೋಳಿ ಮಾತ್ರ ಈ ಥರ ತಿನ್ನೋಕ್ಕೆ ಸಾಧ್ಯ. ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ ಮಾತ್ರ. ಅಲ್ಲಿ ನೋಡಿ ಫುಲ್ ಸಿಪ್ಪೆ ಇದೆ ಅಷ್ಟೇ. ಅದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದನ್ನೂ ಬಿಡಲ್ಲ, ಅದನ್ನು ಪೂರ್ತಿ ತಿನ್ ತಿನ್ಕೊಂಡಿರುತ್ತೆ. So thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ. ಹಂಗೆ ನಿಮ್ಮ ಸಪೋರ್ಟ್ ಇರಲಿ. Thank you, thank you so much. ಹಾಗೆ ಒಂದು subscribe ಮಾಡ್ಕೊಳ್ಳಿ. ಇದರಿಂದ ನಾನು.